ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಯಿಸಿ ಎಂದು ಒತ್ತಾಯಿಸಿಲ್ಲ. ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರ ಸ್ಥಾನ ಬದಲಾಗುತ್ತದೆ ಎಂದು ಇತ್ತು. ಆದ್ದರಿಂದ ಬದಲಾವಣೆಯಾದರೆ ನಮಗೂ ಕೊಡಿ ಎಂದು ಕೇಳಿದ್ದಾರೆ. ಬದಲಾಯಿಸಿ ಎಂದು ಯಾರೂ ಒತ್ತಾಯ ಮಾಡಿಲ್ಲ ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಹೊಸದುರ್ಗದಲ್ಲಿ ಶುಕ್ರವಾರ ಮಾಧ್ಯಮಗಳೊಂದಿಗೆ ಮಾತನಾಡಿ, ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡರೆ ನಮಗೂ ಕೊಡಿ ಎಂದಿದ್ದಾರೆ. ಆದರೆ ವಿರೋಧ ಪಕ್ಷದವರಿಗೆ ಸಮಾಧಾನವಿಲ್ಲ. ಆದರೆ ಮಾಧ್ಯಮಗಳಿಗೆ ಸಮಾಧಾನವಿಲ್ಲವೇ? ಸಣ್ಣ ವಿಚಾರವನ್ನ ದೊಡ್ಡ ವಿಚಾರವನ್ನಾಗಿ ಮಾಡುತ್ತಿದ್ದಾರೆ ಎಂದರು.
ಯಾವುದನ್ನು ನಮ್ಮ ಪಕ್ಷದಲ್ಲಿ ಇರಬಹುದು. ಏನಾಗುತ್ತೆ, ಅಧ್ಯಕ್ಷರು ಸರ್ಕಾರ ಬಂದಮೇಲೆ ಪಾರ್ಲಿಮೆಂಟ್ ಆದಮೇಲೆ ಬದಲಾವಣೆ ಆಗುತ್ತೇನೋ ಅನ್ನೋ ರೀತಿ ಇದ್ದು, ಬದಲಾವಣೆ ಆಗೋದಾದ್ರೆ ನಮಗೂ ಕೊಡಿ ಅಂತ ಕೇಳಿದ್ದಾರೆ. ಬದಲಾವಣೆ ಮಾಡಬೇಕು ಅಂತ ಯಾರೂ ಒತ್ತಾಯ ಮಾಡಿಲ್ಲ. ಸತೀಶ್ ಅವ್ರು ಹೇಳವ್ರೆ, ಅವಕ ಈಗ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಮಗೂ ಒಂದು ಅವಕಾಶ ಕೊಡಿ ಅಂತೇಳಿದೆ. ಆದರೆ ಮಾಧ್ಯಮದವರು ಯಾಕೋ ಏನೋ ನಾವು ಇಷ್ಟೊಂದು ಐದು ಗ್ಯಾರಂಟಿ ಕೊಟ್ಟು ಒಳ್ಳೆ ಸರ್ಕಾರ ಕೊಡ್ತಾ ಇದ್ದೀವಲ್ಲ, ನಿಮಗೂ ವಿರೋಧ ಪಕ್ಷದವ್ರಿಗೇನೋ ಸಮಾಧಾನ ಇಲ್ಲ, ನೀವು ನಮ್ಮ ಸ್ನೇಹಿತರುಗಳಿಗೂ ಸಮಾಧಾನ ಏನೋ, ಸಣ್ಣ ವಿಚಾರನ ದೊಡ್ಡ ವಿಚಾರ ಮಾಡೋ ಅಂಥ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿನ್ನೆ ಕ್ಯಾಬಿನೆಟಲ್ಲಿ.